ಮಾನ್ಯ ಕುಮಾರಸ್ವಾಮಿ ಅವರು ಆತ್ಮಾವಲೋಕನ ಮಾಡಿಕೊಳ್ಳಲಿ. ಕಬ್ಬಿನ ಬೆಲೆ ನಿಗದಿ ಮಾಡುವಂಥವ್ರು ಯಾರು? ಕೇಂದ್ರ ಸರ್ಕಾರ ನಿಗದಿ ಮಾಡುವಂಥದ್ದು. ಸಕ್ಕರೆ ಆಮದು ಮಾಡಿಕೊಳ್ಳುವಂಥದ್ದು, ಸಕ್ಕರೆ ರಫ್ತು ಮಾಡುವಂಥ ಅಧಿಕಾರ ಯಾರಿಗಿದೆ? ಕೇಂದ್ರಕ್ಕಿದೆಯಾ, ರಾಜ್ಯ ಸರ್ಕಾರಕ್ಕಿದೆ? ಎಫ್ ಆರ್ ಪಿ ನಿಗದಿ ಮಾಡೋರು ಯಾರು? ಎಥನಾಲ್ ಬೆಲೆ ನಿಗದಿ ಮಾಡೋರು ಯಾರು? ಆಯಿಲ್ ಕಂಪನಿಗಳು ಲಾಭ ಆಗ್ತದೆ, ಕೇಂದ್ರ ಸರ್ಕಾರಕ್ಕೆ ಲಾಭ ಆಗ್ತದೆ. ಲಾಭ ಸರ್ ರೈತರಿಗೆ ಯಾಕೆ ಕೊಡಬಾರ್ದು? ಎಕ್ಸೈಸ್ ಡ್ಯೂಟಿ ಕಲೆಕ್ಟ್ ಮಾಡ್ತಾರೆ, ಎಕ್ಸೈಸ್ ಡ್ಯೂಟಿ ಯಾಕೆ ತಗೋಬೇಕು? ಬಿಟ್ಬಿಡ್ಬೇಕು. ಇವೆಲ್ಲ ಕೇಂದ್ರದವರು ಮಾಡಿದಂಥದ್ದು ತಂದು ರಾಜ್ಯ ಸರ್ಕಾರದ ಮೇಲೆ ಹಾಕ್ಲಿಕ್ಕೆ ಅವ್ರಿಗೆ ಏನು ನೈತಿಕತೆ ಇದೆ? ಇವ್ರು ಹೋಗಿ ಮಾನ್ಯ ಮೋದಿಜಿಯವರಿಗೆ ಭೇಟಿಯಾಗಿ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಲಿ. ಎಫ್ ಆರ್ ಪಿ ಏನು ನಿಗದಿ ಮಾಡಿದ್ದಾರೆ, ಎಫ್ ಆರ್ ಪಿ ಜಾಸ್ತಿ ಮಾಡಿಸ್ಲಿ, ಯಾರು ಬೇಡ ಅಂತಾರೆ ಇವ್ರಿಗೆ? ರಾಜ್ಯ ಸರ್ಕಾರ ಎಲ್ಲ ರೀತಿಯ ಸಹಕಾರ ಮಾಡ್ತಾ ಇದೆ. ಇವತ್ತು ರೈತರು ಅರ್ಥ ಮಾಡಿಕೊಳ್ಳಬೇಕು. ನಾವೆಲ್ಲ ಕಬ್ಬು ಬೆಳೆಗಾರರ ಜೊತೆಯಲ್ಲಿದ್ದೇವೆ, ರೈತರ ಜೊತೆಯಲ್ಲಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ರೈತರ ಪರ ಇದ್ದಾರೆ. ಹೀಗಾಗಿ ಇವತ್ತೇನು ಎಫ್ ಆರ್ ಪಿ ಇದೆ, ಕಾರ್ಖಾನೆಗಳು ಉಳಿಬೇಕು, ರೈತರಿಗೂ ಲಾಭ ಆಗಬೇಕು. ಇದರ ಜವಾಬ್ದಾರಿ ಮುಖ್ಯವಾಗಿ ಕೇಂದ್ರದ ಮೇಲಿದೆ. ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ರೈತರ ಪರ ತೀರ್ಮಾನ ಮಾಡಬೇಕು ಅಂತ ಒತ್ತಾಯಿಸ್ತೇನೆ. ಎಥನಾಲ್ ಬೆಲೆ ಜಾಸ್ತಿ ಮಾಡಲಿ ಅವರು, ಸಕ್ಕರೆ ರಫ್ತು ಮಾಡಲಿಕ್ಕೆ ಅವಕಾಶ ಮಾಡಿಕೊಡಲಿ. ಮಾರುಕಟ್ಟೆಯಲ್ಲಿ ಸಕ್ಕರೆ ಬೆಲೆ ಜಾಸ್ತಿ ಆಯಿತು ಅಂತ ಹೇಳಿದರೆ ರೈತರಿಗೆ ಹೆಚ್ಚಿನ ಬೆಲೆ ಸಿಗ್ತದೆ. ಆ ರೀತಿಯಲ್ಲಿ ತೀರ್ಮಾನ ಕೇಂದ್ರ ಸರ್ಕಾರ ತೆಗೆದುಕೊಳ್ಳದೆ ಇವತ್ತು ರಾಜ್ಯ ಸರ್ಕಾರದ ಮೇಲೆ ಹಾಕುವಂಥದ್ದು ಇದು ತಪ್ಪು.
Uttar Karnataka News, ಇದು ಕನ್ನಡದ ಉಸಿರು.